ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to my YouTube channel. ನಾನು ನಿಮ್ಮ ಪ್ರೀತಿಯ ಸುಜಾತ. ನಾನಿವತ್ತು ಹೆಣ್ಮಕ್ಳಿಗೊಂದು ಕಿವಿ ಮಾತು ತೊಗೊಂಡು ಬಂದಿದ್ದೀನಿ. ಇದು ನನ್ನ ಜೀವನದಲ್ಲಿ ಆಗಿರೋಂಥ ಅನುಭವ. ಯಾರೆಲ್ಲ ಪ್ರೆಗ್ನೆಂಟ್ ಇದ್ದೀರಾ, ದಯವಿಟ್ಟು ಚೆನ್ನಾಗಿ ಊಟ ಮಾಡಿ. ವಾಮಿಂಟು ಮತ್ತು ನನಗೆ ಊಟ ಸೇರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವಾಯ್ಡ್ ಮಾಡಬೇಡಿ ಊಟ. ಹಣ್ಣು, ತರಕಾರಿ, ಚಿಕನ್, ಮಟನ್ನು, ಹಾಲು, ಹಣ್ಣು ಎಲ್ಲ ಚೆನ್ನಾಗಿ ಊಟ ಮಾಡಿ. ಯಾಕೆ ಅಂತ ಅಂದರೆ ನಾನು ತುಂಬ ಆಸೆ ಇಟ್ಕೊಂಡಿದ್ದೆ ಸೀಮಂತ ಮಾಡಿಸ್ಕೋಬೇಕು, ಹಾಗೆ 9 ತಿಂಗಳಿಗೆ ಡೆಲಿವರಿ ಆಗುತ್ತೆ, ಏನು ಪ್ರಾಬ್ಲಮ್ ಆಗೋಲ್ಲ, ಹಾಗೆ ಆರಾಮಾಗಿರ್ಬೋದು ಅಂತ. ಆದರೆ ಹಾಗಾಗಲಿಲ್ಲ. ನನ್ನ ಮಗ 7 ತಿಂಗಳಿಗೆ ಡೆಲಿವರಿ ಆಯಿತು ಆಕಸ್ಮಿಕವಾಗಿ. ಸುಮ್ಮನೆ ಹಿಂಗೆ ಒಂದೆರಡು ದಿನ ಓವರ್ ಹೀಟ್ ಆಗಿದೆ ಅಂದ್ಕೊಂಡೆ ನಾನು, ನೀರು ಹೋಯಿತು. ನೆಕ್ಸ್ಟ್ ಡೇಗೆ ಡೆಲಿವರಿ ಆಯಿತು. ಹಾಸ್ಪಿಟ್ಲಲ್ಲಿ 2021ರಲ್ಲಿ 3 ತಿಂಗಳಿದ್ವಿ ನಾವು ಕೋವಿಡ್ ಟೈಮಲ್ಲಿ. ಯಾರಿಗೂ ಗೊತ್ತಿರಲಿಲ್ಲ ಈ ಥರ ಆಗಿಬಿಡುತ್ತೆ ಅಂತ, ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಹಾಗಾಗಿ ಹೆಣ್ಮಕ್ಳಿಗೆ ನಂದೊಂದು ಅನುಭವ, ನನ್ನ ಜೀವನದಲ್ಲಿ ಆಗಿರುವಂಥ ಅನುಭವದ ಕಿವಿ ಮಾತು ಹೇಳ್ತಾ ಇದ್ದೀನಿ. ಚೆನ್ನಾಗಿ ಊಟ ಮಾಡಿ. ಹೇಳೋಕ್ಕಾಗಲ್ಲ, 7 ತಿಂಗಳಿಗಾದರೂ ಆಗ್ಬೋದು, 9 ತಿಂಗಳಿಗಾದರೂ ಆಗ್ಬೋದು. ಆದರೆ ಮಗು ವೆಯ್ಟು ಡೆಲಿವರಿ ಟೈಮಲ್ಲಿ ಅದರಲ್ಲೂ ವೆಯ್ಟು ಮಗುದು ಕರೆಕ್ಟಾಗಿದ್ದರೆ ಎಲ್ಲ ಓಕೆ, ಇಲ್ಲ ಅಂದರೆ ಸ್ವಲ್ಪ ದಿನ ICUನಲ್ಲಿ ಹಾಗೆ ಹೀಗೆ ಅಂತ ಅಡ್ಮಿಟ್ ಮಾಡ್ಕೋತಾರೆ. ಹಾಗಾಗಿ ಹೆಣ್ಮಕ್ಳು ಚೆನ್ನಾಗಿ ಊಟ ಮಾಡಿ. ಬೇಕಾದರೆ ದಪ್ಪ ಆಗ್ತೀವಿ ಅಂತ ಇದು ಮಾಡೋಕ್ಕೋದ್ರೂ ಡೆಲಿವರಿ ಆದಮೇಲೆ ವೆಯ್ಟ್ ನಾವು ಲಾಸ್ ಮಾಡ್ಕೋಬೋದು. ಪ್ರೆಗ್ನೆಂಟಲ್ಲಿ ಹೊಟ್ಟೆಲಿದ್ದಾಗಲೇ ಮಗು ಆರೋಗ್ಯವಾಗಿ ಇದ್ದುಬಿಟ್ರೆ ಡೆಲಿವರಿ ಆದ ತಕ್ಷಣ ಒಂದೆರಡು ದಿನ ಹಾಸ್ಪಿಟ್ಲಲ್ಲಿದ್ದು ಆರಾಮಾಗಿ ಮನೆಗೆ, ತಾಯಿ ಮಗು ಮನೆಗೆ ಬರ್ಬೋದು. ಇಲ್ಲ ಅಂತಂದರೆ ಹಾಸ್ಪಿಟ್ಲಲ್ಲಿ ಒಂದು ವಾರ, 15 ದಿನ, 20 ದಿನ ಹೀಗೆ ಅಡ್ಮಿಟ್ ಮಾಡ್ತಾರೆ ಈಗಂತೂ. ಹಾಗಾಗಿ ಹೆಣ್ಮಕ್ಳು ಏನೇ ವಾಮಿಂಟ್ ಇರಲಿ ಸುಧಾರಿಸ್ಕೊಂಡು ಸ್ವಲ್ಪ ಟೈಮ್ ತೊಗೊಂಡು ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿರಿ. ಮಗುವೂ ಚೆನ್ನಾಗಿ ವೆಯ್ಟ್ ಗೇನ್ ಆಗಲಿ, ಚೆನ್ನಾಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇಷ್ಟ ಆದಲ್ಲಿ ಲೈಕ್ ಮಾಡಿ. ಏನು ನಿಮಗೆ ಈ ವಿಡಿಯೋದಲ್ಲಿ ಏನು ಅನ್ನಿಸ್ತು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಧನ್ಯವಾದಗಳು.